ನಮಸ್ಕಾರ ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಕೆಸುವಿನ ಎಲೆಯನ್ನು ಬಳಸಿ ಒಂದು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಇದನ್ನು ಈ ಸಣ್ಣ ದಂಟನ್ನು ತಕ್ಕೊಂಬಿಡೋಣ. ಹಾಗೆ ಇದನ್ನು ಸಣ್ಣ ಸಣ್ಣ ಚೂರುಗಳಾಗಿ ಕಟ್ ಮಾಡ್ಕೊಳ್ಳೋಣ. ಎಂಟು ಕೆಸುವಿನ ಎಲೆಗಳನ್ನು ತಗೊಂಡಿದ್ದೀನಿ. ಅದರಲ್ಲಿ ನಮಗೆ ಇಷ್ಟು ಸೊಪ್ಪು ಸಿಕ್ಕಿದೆ. ಇದನ್ನು ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತೀನಿ. ಪಾತ್ರೆಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಂಡು ಆ ನೀರನ್ನು ಚೆಲ್ಬಿಡೋಣ. ಇದಕ್ಕೆ ಒಂದು ಎರಡು ಮೂರು ಲೋಟದಷ್ಟು ನೀರು ಹಾಕೋಣ. ಸ್ವಲ್ಪ ಜಾಸ್ತಿ ಆದರೆ ತೊಂದರೆ ಇಲ್ಲ, ಯಾಕಂದರೆ ಹೇಗಿದ್ರು ಅದನ್ನು ನಾವು ಚೆಲ್ತೀವಿ ನೀರನ್ನು. ಎರಡು ಚಮಚ ಉದ್ದಿನ ಬೇಳೆಯನ್ನು ಹುರ್ಕೊಳ್ಳೋಣ. ಈ ಕೆಸುವಿನ ಗೊಜ್ಜನ್ನು ಮಾಡಲಿಕ್ಕೆ ಇಲ್ಲಿ ಎರಡು ಚಮಚ ಉದ್ದಿನ ಬೇಳೆಯನ್ನು ಹಾಗೆ ಇದನ್ನು ಕೆಂಪಗೆ ಹುರ್ಕೊಳ್ಳೋಣ. ಅದಕ್ಕೆ ನಾವು ಒಂದು ನಾಲ್ಕೈದು ಒಣಮೆಣಸನ್ನು ಸೇರಿಸ್ಕೊಳ್ಳೋಣ. ಕೆಸುವಿನ ಎಲೆಯನ್ನು ಬಳಸಿ ಸಾಕಷ್ಟು ಅಡುಗೆಗಳನ್ನು ಮಾಡಿಸ್ತೀವಿ. ನನ್ನ ಯೂಟ್ಯೂಬ್ನಲ್ಲಿ ಈಗಾಗಲೇ ನಾನು ಪತ್ರೊಡೆ ತೋರಿಸಿದ್ದೀನಿ, ಕರಕಲೆಯನ್ನು ತೋರಿಸ್ತೀನಿ. ಇದು ಮೂರನೇದಾಗಿ ನಾನು ತೋರಿಸ್ತಾ ಇರೋದು ಒಂದು ಗೊಜ್ಜು. ಹಲವಾರು ರೀತಿಗಳ ಗೊಜ್ಜುಗಳನ್ನು ಮಾಡ್ತಾರೆ. ನಾನು ಎಲೆ ಸಿಕ್ಕಾಗೆಲ್ಲ ನಿಮ್ಗೆ ಒಂದೊಂದನ್ನು ಪರಿಚಯಿಸುವ ಪ್ರಯತ್ನವನ್ನು ಮಾಡ್ತೀನಿ. ಅದೀಗ ಕೆಂಪಗೆ ಹುರಿದಿದೆ, ಇದು ಸಾಕು, ನಾವು ತಕ್ಕೊಳ್ಳೋಣ. ಈಗ ಕೆಂಪಗೆ ಹುರಿದಂತಹ ಒಣಮೆಣಸು ಮತ್ತು ಉದ್ದಿನ ಬೇಳೆಯನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನು ಬೇಯಿಸಲಿಕ್ಕೆ ಕಾಯಿ ತುರಿ, ಬೆಲ್ಲ, ಹುಣಸೆಹಣ್ಣು ಮತ್ತು ಉಪ್ಪು, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹುಣಸೆಹಣ್ಣು ಮಾಮೂಲಿ ಚಟ್ನಿಗೆ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಗೊತ್ತಿದೆ ಕೆಸುವಿನ ಸೊಪ್ಪು ಸ್ವಲ್ಪ ಬಾಯಿ ತುರಿಸುತ್ತೆ. ಹುಳಿ ಹಾಕೋದ್ರಿಂದ, ಬೆಲ್ಲ ಹಾಕೋದ್ರಿಂದ ಅದು ಬಾಯಿ ತುರಿಸೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಇಂಗು, ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಬಿಡೋಣ. ಸೊಪ್ಪು ಎಷ್ಟು ಕಡಿಮೆ ಆಗಿದೆ ನೋಡಿ, ಬೇಯ್ತಾ ಇದೆ, ಬಹಳ ಕಡಿಮೆ ಆಗಿದೆ ಸೊಪ್ಪು.
ಈಗ ಇದಕ್ಕೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ ಇಲ್ಲಿ. ಸ್ವಲ್ಪ ಒಂದು ಐದಾರು ಸ್ಪೂನ್ನಷ್ಟು ಹಾಕ್ಕೊಳ್ತೀನಿ, ಯಾಕಂದರೆ ಅದನ್ನು ನಾನು ಬಾಡಿಸ್ಬೇಕಾಗತ್ತೆ ಎಣ್ಣೆಯಲ್ಲಿ. ಅದಕ್ಕೆ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆಯನ್ನು ಒಗ್ಗರಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೊಂಡು ಬಾಡಿಸ್ಕೊಳ್ಳೋಣ. ಈಗ ಬೆಂದಂತಹ ಸೊಪ್ಪನ್ನು ನಾವು ಈ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀವಿ. ಇದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಸೊಪ್ಪು ಚೆನ್ನಾಗಿ ಬೆಂದಿದೆ, ಇದನ್ನು ಬೇಯಿಸ್ಕೊಂಬೋಣ. ನಾವು ರುಬ್ಬಿಕೊಂಡಿರುವಂತಹ ಮಸಾಲೆ ಇದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸರ್ ತೊಳೆದ ನೀರನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಶ್ರಣ ಮಾಡೋಣ ಇದನ್ನು. ಇದು ಒಂದು ಮಂದವಾಗಿ ಬರಬೇಕು, ಮುದ್ದೆ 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 ಆಗೋ ಥರ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಹಂತದಲ್ಲೇ ನಮಗೆ ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಸೇರಿಸ್ಕೋಬೋದು. ಏನಾದರೂ ಒಂಚೂರು ಬೇಕು ಅಂತಂದರೆ ಸೇರಿಸ್ಕೋಬೋದು. ನಮ್ಮ ಗೊಜ್ಜು ರೆಡಿಯಾಗಿದೆ, ಕೆಸುವಿನ ಸೊಪ್ಪಿನ ಗೊಜ್ಜು. ಇದನ್ನು ನಾವು ಚಪಾತಿ, ರೊಟ್ಟಿ, ಅನ್ನ ಯಾವುದ್ರ ಜೊತೆಗಾದ್ರೂ ಹಾಕ್ಕೊಂಡು ತಿನ್ಬೋದು, ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಕೆಸುವಿನ ಎಲೆ ಸಿಕ್ಕಾಗ.